ಅಲ್ಲಿ ಬಂದಿರೋದು ನಾವು.
ಹೊಡಿತಾರೆ ಅಂಕಲ್.
ಆಮೇಲೆ ಮೊಟ್ಟೆ ಕೋಳಿ ಸಾರು, ಚಿಚ್ಚಿ ಸಾರು. ವಾ ಪಾಪ, ಹೆಂಗ್ ಮಾಡ್ದೆ?
ಅದೆಲ್ಲ ಮ್ಯಾಜಿಕ್.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಆಡ್ತಾ ಆಡ್ತಾ ಪಿಂಕಮ್ಮನಿಗೆ ಆಗಲೇ ಎರಡು ವರ್ಷ ಬಂದ್ಬಿಡ್ತು. ಹೇಗೆ ಎರಡು ವರ್ಷ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಎಷ್ಟು ಬೇಗ ಎರಡು ವರ್ಷ ಬಂದ್ಬಿಡ್ತು ಅಂತಂದರೆ, ಲಾಸ್ಟ್ ಇಯರ್ ಅವಳಿಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ. ಈ ವರ್ಷ ಅಂತೂ ಅವಳು ಎಷ್ಟು ಮಾತಾಡ್ತಿದ್ದಾಳೆ ಅಂತಂದರೆ, ನಾನು ಒಡವೆ ಅಂಗಡಿಗೆ ಬಂದಿದ್ದೀವಿ, ಬರ್ತಡೇಗೆ ಏನಾದರೂ ಗಿಫ್ಟ್ ಕೊಡೋಣ ಅಂತ ನೋಡೋಣ ಏನು ತೊಗೋಬೋದು ಅಂತ. ಅಲ್ಲಂತೂ ಅಮ್ಮ ನಂಗೆ ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು ಅಂತ ಎಲ್ಲ ನೋಡ್ತಿದ್ದಾಳೆ. ಪಿಂಕುಗೆ ಗಣಕೆ ಹಣ್ಣು ಅಂದರೆ ತುಂಬಾ ಇಷ್ಟ. ಇವಾಗ ನೋಡಿ, ಅವಳ ಕೈಯಲ್ಲಿರೋ ತಿಂಡಿನೇ ಬಿಸಾಕ್ಬಿಡ್ತಾಳೆ. ಬಿಸಾಕ್ಬಿಟ್ಟು ಅದನ್ನು ಇಸ್ಕೊಂಡು ತಿಂತಾಳೆ. ಅವಳಿಗೆ ಅಷ್ಟಿಷ್ಟ ಆ ಹಣ್ಣು ಅಂದರೆ. ಒಂದೇ ಒಂದು ತಂದು ಕೊಟ್ಟಿದ್ದೆ ಹಣ್ಣು, ಅದನ್ನು ತಿಂದ್ಬಿಟ್ಟು ನನಗೆ ಇನ್ನೂ ಬೇಕು ಇನ್ನೂ ಬೇಕು ಅಂದ್ಲು. ಅದಕ್ಕೆ ಕಿತ್ಕೊಂಡು ಬಂದು ಕೊಟ್ಟಿದ್ದೀನಿ. ಅವಳ ಮುಖದಲ್ಲಿ ಖುಷಿ ನೋಡಿ ಹಣ್ಣು ನೋಡಿಬಿಟ್ಟು.
ಇಷ್ಟನ ಹಣ್ಣು ನಿಮಗೆ? ಕಾಯಿನ ಅದು ಅದು ಸೈಡಲ್ಲಿ ಇಡು ಹಂಗೆ. ಹ್ಞೂ, ತಗೊಳ್ತೀನಿ.
ಈಗ ಪಾಪು ಹಣ್ಣೆಲ್ಲ ತಿನ್ಕೊಂಡು ಅವಳನ್ನ ರೆಡಿ ಮಾಡಿ, ನಾವು ತಿಂಡಿ ಎಲ್ಲ ತಿನ್ಕೊಂಡು, ಇವಾಗ ನಿನ್ನೆ ನಾವು ಹೋಗಿದ್ವಲ್ಲ, ಪಾಪುಗೆ ಏನಾದರೂ ಗಿಫ್ಟ್ ಮಾಡೋಣ ಗೋಲ್ಡ್ ಅಂತ ಹೇಳ್ಬಿಟ್ಟು ಅದನ್ನು ನೋಡೋಕ್ಕಂತ ಹೋಗ್ತಾ ಇದ್ದೀವಿ. ನಿನ್ನೆ ನಾನು ನಮ್ಮ ಮನೆಯವರೆಲ್ಲ ನೋಡಿ ಒಂದು ಫೈನಲ್ ಮಾಡ್ಕೊಂಡು ಬಂದಿದ್ವಿ. ಅದನ್ನು ಇವಾಗ ನೋಡಿ ಮಾತಾಡಿ ಚೀಟಿ ಬರೆಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಡೋಕ್ಕೆ ಒಂದು ತ್ರೀ ಫೋರ್ ಡೇಸ್ ಬೇಕಂತ ಹೇಳಿದರು. ಅದಕ್ಕೆ ಅದನ್ನು ರೆಡಿ ಮಾಡೋಕ್ಕೆ ಕೊಡೋಕ್ಕಂತ ಅಮ್ಮನೂ ನಾನು ಹೋಗ್ತಾ ಇದ್ದೀವಿ. ಪಿಂಕುನ ಬಾ ಎತ್ಕೊತೀವಿ ಅಂತಂದರೆ ಕೇಳ್ತಾನೆ ಇಲ್ಲ ಅವಳು. ಅವಳಿಗೆ ನಡೆಯೋದಂದರೆ ತುಂಬ ಇಷ್ಟ. ಮನೆಯಿಂದ ಅವಳು ಫುಲ್ಲು ಒಡವೆ ಅಂಗಡಿವರೆಗೂ ನಡ್ಕೊಂಡೇ ಬಂದಿದ್ದಾಳೆ.
ಅಲ್ಲೇ ಬಿಟ್ಬಿಡು ಕೋಳಿ ಅಂಗಡಿಲಿ ಅಲ್ಲಿ.
ಅಲ್ಲಿ ರೋಡಲ್ಲಿ ಕೋಳಿ ಆಡು ಎಲ್ಲ ಇತ್ತು. ಅದೆಲ್ಲ ನೋಡ್ಕೊಂಡು ಫುಲ್ಲು ಎಂಜಾಯ್ ಮಾಡಿಕೊಂಡು ಬರ್ತಾ ಇದ್ದಾಳೆ.
ಹ್ಞೂ, ಕೋಕೋ.
ಒಂದು ಸ್ವಲ್ಪನೂ ಎತ್ತಿಸ್ಕೊತಿಲ್ಲ. ಕಾಲಂತೂ ನೋವ್ತಾ ಇದೆಯೋ ಇಲ್ವೋ ಏನೂ ಗೊತ್ತಿಲ್ಲ. ಸುಮ್ಮನೆ ನಡ್ಕೊಂಡು, ಆ ಬ್ಯಾಗಂತೂ ಆ ಬ್ಯಾಗ್ನೂ ಕೊಡ್ತಾ ಇಲ್ಲ, ಬ್ಯಾಗ್ನೂ ಹಂಗೆ ಹಿಡ್ಕೊಂಡು ಬರ್ತಾ ಇದ್ದಾಳೆ.
ಏನದು? ಹ್ಞೂ ಹ್ಞೂ ಕೆರ್ಕೋತೈತೆ, ನಡಿಯೋದು.
ಆಡು ಕಣ ಬಾ.
ನಡಿಯಮ್ಮ.
ಅಯ್ಯೋ, ಗೋಡ ಗುತ್ತದ ತಲೆ.
ಹ್ಞೂ, ಕೊಂಬು ಕೊಂಬು ಕೊಂಬು. ಹ್ಞೂ, ಅದೇನದು?
ಹ್ಞೂ, ಕಕ್ಕ ಮಾಡೈತೆ ನೋಡಿ.
ಅಂತೂ ಇಂತೂ ಬಂದು ಕುತ್ಕೊಂಡಿದ್ದೀವಿ, ಅಂಗಡಿಗೆ ರೀಚ್ ಆದ್ವಿ. ಪಾಪು ನೋಡ್ತಾ ಇದ್ದಾಳೆ ಎಲ್ಲನೂ, ಜನ ಇದ್ರು ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ವಿ. ಅವಳಿಗೆ ದ್ರಾಕ್ಷಿ ತಂದು ಕೊಟ್ಟಿದ್ದೆ, ತಿಂತಾಯಿದ್ಲು. ನಾವು ಒಂದು ಅಮೌಂಟ್ ಅಂತ ಸೇವ್ ಮಾಡ್ಕೊಂಡಿದ್ವಿ, ಅಂದರೆ ತಿಂಗಳಿಗೆ ಇಷ್ಟು ಕಟ್ಟೋದಂತ ಹೇಳ್ಬಿಟ್ಟು. ನಮ್ಮ ಹತ್ರ ಎಷ್ಟಾಗುತ್ತೆ ಕೈಯಲ್ಲಿ ಅಷ್ಟು ಸೇವಿಂಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಗಳಿಗೆ ನಾನು ಸಾವಿರ ರೂಪಾಯಿ ಹಂಗೆ ಕಟ್ಕೊಂಡು ಬರ್ತಾಯಿದ್ದೆ. ಅವರು ಒಂದು ತಿಂಗಳು ಅಮೌಂಟ್ನ ಎಕ್ಸ್ಟ್ರಾ ಸೇರಿಸಿ ನಮಗೆ ಕೊಡ್ತಾರೆ, ಅಂದರೆ ಹದಿಮೂರು ಸಾವಿರ ಕೊಡ್ತಾರೆ. ನಾನು ಅದ್ರ ಜೊತೆಗೆ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬಿಟ್ಟು ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ನಾವೇನು ತೊಗೋಬೇಕಂತ ಹೇಳಿ ನೈಟೇ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಇವಾಗ ಬೆಳಗ್ಗೆ ಬಿಲ್ ಹಾಕ್ಸ್ಕೊಂಡು ಯಾವಾಗ ಕೊಡ್ತಾರಂತ ಕೇಳಿಕೊಂಡು ಇವಾಗ ಬಿಲ್ ಹಾಕ್ಸ್ಕೊಳಕ್ಕಂತ ಬಂದಿದ್ದೀವಿ. ನಾವು ಏನೇ ಸೇವ್ ಮಾಡಿದ್ರು ಅಷ್ಟೇ, ನಾವು ಒಡವೆಗೆ ದುಡ್ಡು ಹಾಕಿದ್ರೆ ಯಾವತ್ತೂ ಕಳೆದೋಗಲ್ಲ, ನಮ್ಮ ಕಷ್ಟಕ್ಕಾಗುತ್ತೆ ಅಂತೇಳಿ ನಾನು ಒಂದು ಗ್ರಾಮ್ ಆಗಲಿ ಎರಡು ಗ್ರಾಮ್ ಆಗಲಿ ನಾನು ದುಡ್ಡನ್ನ ವೇಸ್ಟ್ ಮಾಡಲ್ಲ. ಈ ಥರ ಸೇವ್ ಮಾಡ್ಕೊಂಬಿಟ್ಟು ನಾನು ಅದನ್ನು ಏನೇ ಬರಲಿ ನಾನು ತಗೋತೀನಿ. ಫೈನಲ್ ಎಲ್ಲ ಮಾತಾಡಿ ಬಿಲ್ಲೆಲ್ಲ ಹಾಕಿಸ್ಕೊಂಡಿದ್ದಾಯಿತು. ಇವಾಗ ನಾನು ನಮ್ಮ ಮನೆಗೆ ಹೊರಟಿದ್ದೀನಿ, ಅಂದರೆ ಅಮ್ಮ ಊರಿಗೆ ಬಂದಿದ್ವಿ, ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಹಾಯ್ ಹೇಳಿ, ಹಾಯ್ ಹಾಯ್ ಹೇಳಿ. ಕಳ್ಳಿ ಆಚೆ ಬರ್ತಿದ್ಯಾ? ಏನು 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 ಏನು?
ಮನೆಗೆ ಬಂದ್ವಿ. ನಮ್ಮ ದೊಡ್ಡ ಮಗಳು welcome ಮಾಡಿದ್ಲು.
ಓನೇ ಅದು ನಿಮ್ದು?
ಪಿಂಕು
ಮಿಂಕು ಪಪ್ಪ ಏನೋ ಮಾಡೈತೆ, ಗಮ್ಮಂತೈತೆ, ನೋಡೋಣ.
ಆಹಾ, ಅಡುಗೆ ಮನೆಯೆಲ್ಲ ನೀಟಾಗಿ ಇಕ್ಬಿಟ್ಟವ್ರೆ. ಹ್ಞೂ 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 ಓಹೋ, ಮೊಟ್ಟೆ ಕೋಳಿ ಸಾರು,
ಆಯ್ತೇನೋ ಗೊತ್ತಿಲ್ಲ. ತಿನ್ನಪ್ಪ.
ರೈಸು. ಪಿಂಕು
ಏನ್ ಚಿನ್ನಮ್ಮ ಇದು?
ಏನಪ್ಪ ಅದು?
ನಿಂತ್ಕೊಳ್ಳಿ ಆರಾಮಾಗಿ.
ಏನದು? ಏನಪ್ಪ ಅದು? ಸಾರು. ಏನ್ ಸಾರು? ಏನ್ ಸಾರು ಇದು?
ಹೇಳಿ.
ಚಿಚ್ಚಿ ಸಾರು. ವಾವ್, thank you. ಬಂದ
ಆಹಾ ಹಾ ಹಾ ಪಿಂಕು, ಆಹಾ ಹಾ ಅನ್ನು.
ಪಾಪ ಹೆಂಗ್ ಮಾಡ್ದೆ?
ಆಹಾ ಹಾ, ಅದೆಲ್ಲ ಮ್ಯಾಜಿಕ್ ಅಲ್ಲವ?
Thank you.
ಅಯ್ಯೋ.
ಮನೆಗೆ ಹೋದರೆ ಹೆಣ್ಮಕ್ಳಿಗೆ ಒಂದೇ ಚಿಂತೆ, ಏನು ಅಡುಗೆ ಮಾಡೋದು ಅಂತ. ನಾನೇನಪ್ಪ ಮಾಡೋದಂತ ಯೋಚನೆ ಮಾಡ್ತಾಯಿದ್ರೆ ಇವ್ರು ಆಗಲೇ ಚಿಕನ್ ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದಾರೆ.
ಹೌದಾ? ಚೆನ್ನಾಗಿಲ್ಲ.
ನನಗಂತೂ ತುಂಬ ಖುಷಿಯಾಗೋಯ್ತು, ಸದ್ಯ ಅಡುಗೆ ಮಾಡೋದು ತಪ್ಪಲ್ಲಪ್ಪ ಅಂತ.
ಆಮೇಲೆ ತೆಗಿಲ್ಲ, ಆಮೇಲೆ ವಿಡಿಯೋ ಮಾಡೋದು ಫೋನಲ್ಲಿ.
ಬಟ್ ಅಡುಗೆ ಮಾಡೋದು ತುಂಬ ಇಷ್ಟ, ಆದರೆ ಟ್ರಾವೆಲ್ ಮಾಡ್ಕೊಂಡು ಬಂದಾಗ ಒಂಥರ ಸುಸ್ತಾಗುತ್ತೆ. ಅದಕ್ಕೆ ಆಮೇಲೆ ಅಡುಗೆ ಮಾಡಿ ಇಟ್ಟಿದ್ರು.
ಬಟ್ಟೆ ಗಲೀಜು ಮಾಡ್ಕೊಂಬೇಡ ಅಷ್ಟೇ.
ಸರಿ ಅಂತೇಳಿ ಊಟ ಮಾಡಿಕೊಂಡು ಪಾಪು ನಾನು ಎಲ್ಲ, ಆ ಪಾಪು ಐಸ್ ಕ್ರೀಮ್ ಕೇಳಿದ್ಲು.
ಬಟ್ಟೆ ಗಲೀಜು ಮಾಡ್ಕೊ.
ಅವಳು ನನ್ನ ಹತ್ರ ಏನು ಕೇಳಲ್ಲ, ಬೈತಾಳಮ್ಮ ಕೊಡಿಸಲ್ಲ ಅಂತ ಅಂದ್ಬಿಟ್ಟು ಬಂದ ತಕ್ಷಣ ಡವ್ ಮಾಡ್ಕೊಂಡು ಅವ್ರ ಅಪ್ಪನ ಹತ್ರ ಕೇಳಿಬಿಟ್ಟು ಆಗಲೇ ಐಸ್ ಕ್ರೀಮ್ ಇಸ್ಕೊಂಡು ತಿಂತಾ ಇದ್ದಾಳೆ.
ಹ್ಞೂ
ಬೈದ್ಲು ನಿಂಗೆ ಅವಳು.
ಹೋಗಿಲ್ಲ ಏನು ರೂಮ್ಗೆ ಹೋಗ್.
<laughs>
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಪಾಪುಗೆ ಒಡವೆ ಏನು ಹಾಕಿದ್ವಿ, ಎಷ್ಟು ಗ್ರಾಮ್ ಹಾಕಿದ್ವಿ, ಎಷ್ಟಾಯಿತು ಅಮೌಂಟು ಅಂತ ಹೇಳಿ ನಾನು ಹೇಳ್ತೀನಿ ನಿಮಗೆ.
ಬಾಯ್.